ಇವತ್ತಿನ ಪ್ರಮೋಷನಲ್ಲಿ ಒಂದು ಟಾಸ್ಕ್ ಕೊಟ್ಟಿರ್ತಾರೆ, ಮಡಿಕೆನ ಹೊಡೆಯೋದು. ಪ್ರತಿಯೊಬ್ಬರು ಒಂದು ಮಡಿಕೆನ ಹೊಡಿಬೇಕು, ಯಾರ ಫೋಟೋ ಇರುತ್ತೆ ಆ ಮಡಿಕೆನ ಹೊಡಿಬೇಕು. ಅವ್ರು ಏನು ತಪ್ಪು ಮಾಡಿದ್ದಾರೆ, ಏನಕ್ಕೆ ಆ ಮಡಿಕೆಗೆ ಹೊಡಿತಾರೆ, ಅದನ್ನು ಒಂದು ಲೈನಲ್ಲಿ ಹೇಳ್ಬಿಟ್ಟು ಮಡಿಕೆ ಹೊಡಿಬೇಕು ಅಂತ ಸುದೀಪ್ ಅವರು ಒಂದು ಟಾಸ್ಕ್ ಕೊಡ್ತಾರೆ. ಆ ಟಾಸ್ಕಲ್ಲಿ ಪ್ರತಿಯೊಬ್ಬರು ಮಡಿಕೆ ಹೊಡಿತಾರೆ.
ಇನ್ನು ಎಲ್ಲರೂ ಕೂಡ ಮಡಕೆ ಹೊಡಿಯೋದಕ್ಕೆ ಶುರು ಮಾಡ್ತಾರೆ. ಆ ಮಡಕೆ ಹೊಡಿಬೇಕಾದ್ರೆ ಫಸ್ಟು ಮಲ್ಲಮ್ಮ ಅವರು ಮಡಕೆ ಹೊಡಿತಾರೆ. ಮಲ್ಲಮ್ಮ ಅವರು ಮಡಕೆ ಹೊಡಿಬೇಕಾದ್ರೆ ಕಾಕ್ರೋಚ್ ಹೆಸರು ತಗೋತಾರೆ. ಕಾಕ್ರೋಚ್ ಹೆಸರು ಏನಕ್ಕೆ ತಗೊಳ್ತಾರೆ ಅಂತಂದರೆ ಸುದೀಪ್ ಅವ್ರಿಗೆ ಶಾಕ್ ಆಗೋಗುತ್ತೆ, ಮಲ್ಲಮ್ಮ ಏನಕ್ಕೆ ಕಾಕ್ರೋಚ್ ಅವ್ರಿಗೆ ಹೊಡಿತಾರೆ ಅಂತ. ಯಾಕಂದರೆ ಕಾಕ್ರೋಚ್ ಆಲ್ಮೋಸ್ಟ್ ಮಲ್ಲಮ್ಮಗೆ ಸಪೋರ್ಟ್ ಮಾಡ್ತಿರ್ತಾರೆ. ಆದರೆ ಮಲ್ಲಮ್ಮ ಅವರು ಹೇಳೋದು, ಅವರು ಗಾಗಲ್ ಹಾಕೊಂಡು ಹೊಡೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸ್ಟಾರ್ಟ್ ಮಾಡಿದಾಗ ಅವ್ರು ಹೇಳೋದು, ಆ ಜುಟ್ಟು ಬಿಟ್ಕೊಂಡಿರ್ತಾರಲ್ಲ ಆ ವ್ಯಕ್ತಿ ಕಾಕ್ರೋಚ್ ಸುದೀಪ್ ಅವರು, ಅವರು ಅವ್ರ ಇಷ್ಟ ಬಂದಂಗೆ ನಡ್ವ ನಡ್ಕೋತಾರೆ. ಅವ್ರಿಗೆ ಬೇಕಂದರೆ ನಮ್ಮ ಹತ್ರ ಬರ್ತಾರೆ, ಬೇಡ ಅಂದರೆ ಅವ್ರ ಕಡೆ ಹೋಗ್ತಾರೆ. ಒಳ್ಳೆ ಜೋಕರ್ ಥರ ನಟನೆ ಮಾಡ್ತಾರೆ. ಅದನ್ನು ಕೇಳಿಸ್ಕೊಂಡು ಎಲ್ಲರೂ ಕೂಡ ತುಂಬಾ ಜೋರಾಗಿ ನಗ್ಬಿಡ್ತಾರೆ, ಮಲ್ಲಮ್ಮ ಅವರು ಕರೆಕ್ಟಾಗಿ ಹೇಳಿದ್ರು ಅಂತ. ಬಟ್ ಮಲ್ಲಮ್ಮ ಅವರು ಏನಕ್ಕೆ ಈ ಡಿಸಿಷನ್ ತಗೊಂಡ್ರು ಅಂತ ಗೊತ್ತಿಲ್ಲ, ತುಂಬ ಕೋಪದಿಂದನೇ ಹೊಡೆದಾಕ್ತಾರೆ ಮಡಿಕೆನ. ಇನ್ನು ಮಲ್ಲಮ್ಮ ನಂತರ ಕಾವ್ಯ ಅವರು ಮಡಿಕೆ ಹೊಡೆಯೋದಕ್ಕೆ ಶುರು ಮಾಡ್ತಾರೆ. ಆ ಮಡಿಕೆ ಯಾವುದು ಅಂತಂದರೆ ಅಶ್ವಿನಿ ಅವರ ಫೋಟೋ ಇರುತ್ತೆ ಆ ಮಡಿಕೆ ಮೇಲೆ. ಅವ್ರು ಹೇಳ್ತಾರೆ, ಅಶ್ವಿನಿ ಅವರು ಮಡಿಕೆ ಹೊಡೆಯೋದಕ್ಕೆ ನಾನು ಇಷ್ಟಪಡ್ತೀನಿ, ಯಾಕಂತಂದರೆ ಎಲ್ಲರಿಂದ ರೆಸ್ಪೆಕ್ಟ್ನ ಎಕ್ಸ್ಪೆಕ್ಟ್ ಮಾಡೋ ಅಶ್ವಿನಿ ಅವರು ಫಸ್ಟು ಅವರು ಬೇರೆಯವ್ರಿಗೆ ಮರ್ಯಾದೆ ಕೊಡಬೇಕು, ಆಮೇಲೆ ನಮ್ಮ ಹತ್ರ ಅವರು ಮರ್ಯಾದೆನ ಕೇಳಬೇಕು. ಅದನ್ನು ಬಿಟ್ಟು ಎಲ್ಲರ ಹತ್ರ ಅವ್ರು ಕೆಟ್ಟದಂಗೆ ನಡ್ಕೊಂಡು ನಮಗೆ ಮರ್ಯಾದೆ ಕೊಡಿ ಅನ್ನೋದು ಎಷ್ಟು ಮಟ್ಟಿಗೆ ಸರಿ ಅಂತ ತುಂಬ ಜೋರಾಗೆ ಮಡಿಕೆನ ಮ್ಯಾಶ್ ಮಾಡೋಕ್ಕೆ ಹೊಡೆದಾಕ್ಬಿಡ್ತಾರೆ. ಸುದೀಪ್ ಅವ್ರಿಗೆ ಒಂಥರ ಅದು ಖುಷಿ ಥರ ವಿಷಯನೇ ಆಗಿರುತ್ತೆ. ಯಾಕಂದರೆ she is right, ಕಾವ್ಯ ಯಾವತ್ತಿದ್ರೂ ಕರೆಕ್ಟಾಗೇ ಆಡ್ತಿರ್ತಾಳೆ. ಅವ್ರು ಹಾಡೋದು ಆಗಲಿ ಮಾಡೋದಾಗಲಿ ಎಲ್ಲ ಕೂಡ ಕರೆಕ್ಟಾಗೇ ಇರುತ್ತೆ. ಮಡಿಕೆನ ಹೊಡಿತಾರೆ. ಇನ್ನು ನೆಕ್ಸ್ಟ್ ಮಡಿಕೆ ಬಂದ್ಬಿಟ್ಟು ಜಾಹ್ನವಿ. ಜಾಹ್ನವಿ ಮಡಿಕೆ ಹೊಡಿಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ರೀಶಾ ಗೌಡ ಅವರು, ನಾನೇನೋ ಅಂದ್ಕೊಂಡ್ಬಿಟ್ಟಿದ್ದೆ ಜಾಹ್ನವಿನ, ಜಾಹ್ನವಿ ಒಂದು ದೊಡ್ಡ ಬಕೆಟು, ಇಲ್ಲಿ ಬಂದಮೇಲೆ ಗೊತ್ತಾಯಿತು ಅವ್ರು ಬರೀ ಬಕೆಟ್ ಹಿಡ್ಕೊಂಡೆ ಬಿಗ್ ಬಾಸ್ ಆಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಅದನ್ನು ಕೇಳಿಸ್ಕೊಂಡ ಕಿಚ್ಚ ಸುಬಿ ಸುದೀಪ್ ಅಂತೂ ನಿಜವಾಗ್ಲೂ ಅವ್ರಿಗೆ ತುಂಬಾ ಒಂಥರ ಖುಷಿನೇ ಆಗ್ತಿರುತ್ತೆ. ನಾನಂತೂ ತುಂಬ ಸ್ಟ್ಯಾಂಡ್ ಸ್ಟ್ಯಾಂಡ್ ಅಂದ್ಕೊಂಡೆ, ಆದರೆ ಇವರು ಸ್ಟ್ಯಾಂಡ್ ಅಲ್ಲ, ಇವರು ದೊಡ್ಡ ಬಕೆಟ್ ಅಂತ ಜಾಹ್ನವಿ ಮಡಿಕೆನ ಒಡೆದೇ ಹಾಕ್ಬಿಡ್ತಾರೆ ರೀಶಾ ಗೌಡ ಅವರು. ಆಮೇಲೆ ಮತ್ತೆ ಇನ್ನು ನೆಕ್ಸ್ಟ್ ಮಡಿಕೆ ಹೊಡೆಯೋದು ಬಂದ್ಬಿಟ್ಟು ಜಾಹ್ನವಿ ಅವರು. ಜಾಹ್ನವಿ ಅವರು ಕರೀತಾರೆ ಸುದೀಪ್ ಅವರು, ಬನ್ನಿ ಮಡಿಕೆ ಹೊಡೀರಿ ಅಂತ. ಆಗ ಜಾಹ್ನವಿ ಬಂದ್ಬಿಟ್ಟು ಮತ್ತೆ ರೀಶಾ ಮಡಿಕೆ ಹೊಡಿತಾರೆ. ಇವರು ರಿವೆಂಜ್ಗೆ ಇಲ್ಲಿ ಆಟ ಆಡ್ತಿದ್ದಾರಾ ಅಥವಾ ಆಟ ಆಡಬೇಕು ಅಂತ ಆಟ ಆಡ್ತಿದ್ದಾರಾ ಒಂದು ನನಗಂತೂ ಗೊತ್ತಾಗ್ತಾ ಇಲ್ಲ. ಜಸ್ಟ್ ಮತ್ತು ಜಾನ್ವಿ ಮತ್ತು ಅಶ್ವಿನಿ ಇಬ್ಬರು ಕೂಡ ಒಂದು ಬಕೆಟ್ ಮತ್ತು ಇನ್ನೊಬ್ರಿಗೆ ದ್ವೇಷಿಸ್ಕೊಂಡೇ ಆಟ ಆಡ್ತಾ ಇದ್ದಾರೆ. ಇಲ್ಲಿ ಜಾನ್ವಿ ರಿಷಾ ಅವರು ಬ ಮಡಿಕೆನ ಹೊಡೆದ್ರು ಅಂತ ಜಾನ್ವಿ ರಿಷಾ ಅವ್ರ ಮಡಿಕೆ ಹೊಡೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಜಾನ್ವಿ ಹೇಳ್ತಾಳೆ, ನನ್ನ ನನ್ನ ನನಗಂತೂ ಗೊತ್ತಿಲ್ಲ ಇವರು ಯಾವ ಲಾಜಿಕ್ಕಿಂದ ಮಾತಾಡ್ತಾರ ಅಂತ. ನಾವು ಫಿಲಿಮ್ ಆ್ಯಕ್ಟ್ರೆಸ್ ಅವ್ರಿಗೆ ಸ್ವಲ್ಪ ಲಾಜಿಕ್ ಇರಬೇಕು ಮಾತಾಡೋದಕ್ಕೆ, ಅವ್ರ ಬಾಡಿ ಲ್ಯಾಂಗ್ವೇಜ್ಗೂ ಮತ್ತು ಅವ್ರ ಆ್ಯಕ್ಟಿಂಗು ಮ್ಯಾಚ್ ಆಗಬೇಕು. ಆದರೆ ಇವರು ಒಂಚೂರು ಇಲ್ಲ, ಇವ್ರ ತಲೆಯಲ್ಲಿ ಒಂಚೂರು ಬುದ್ಧಿನೇ ಇಲ್ಲ, ಆ ಥರ ಆಟ ಆಡ್ತಾ ಇದ್ದಾರೆ. ಒಂದು ಆ್ಯಕ್ಟ್ ಮಾಡೋರಿಗೆ ನಟನೆ ಎಷ್ಟು ಮುಖ್ಯ ಆಗುತ್ತೋ ಅದೇ ಥರ ನಡವಳಿಕೆನೂ ಅಷ್ಟೇ ಮುಖ್ಯ ಆಗುತ್ತೆ ಅಂತ ಆ ಮಡಿಕೆನ ಒಡೆದಾಕ್ತಾರೆ. ಇನ್ನು ಇಲ್ಲಿ ನನ್ನ ಪ್ರಕಾರ ಇಲ್ಲೆಲ್ಲರ್ಕಿಂತ ಹೆಚ್ಚಾಗಿ ಕಾವ್ಯ ಅವರು ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಇನ್ನು ಮಲ್ಲಮ್ಮ ಅವರು ಎಲ್ಲರೂ ಸಾಧು ಸಾಧು ಅಂತ ಹೇಳ್ತಿದ್ದಾರೆ. ನಿಮಗೇನಾದರೂ ಅವರು ಸಾಧು ಅನಿಸುತ್ತಾ? ಕಾಕ್ರೋಚ್ ಬಗ್ಗೆ ನಿಮ್ಗೇನು ಅನಿಸುತ್ತೆ? ಇವರು ಹೊಡೆದಿರೋ ಮಡಿಕೆ ಕರೆಕ್ಟಾ ಅಥವಾ ಏನು ಅನಿಸುತ್ತೆ? ನಿಮ್ಮ ಅಭಿಪ್ರಾಯ ಅಭಿಪ್ರಾಯನ ಕೆಳಗಡೆ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you.